ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಮಂತ್ರಾಲಯದ ದಾಸ ಸಾಹಿತ್ಯ ಪ್ರಾಜೆಕ್ಟ್ ನ ಸಹಯೋಗದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನ ನೋಡೋಣ. ಮಂತ್ರಾಲಯದ ದಾಸ ಸಾಹಿತ್ಯ ಪ್ರಾಜೆಕ್ಟ್ ನ ಸಹಯೋಗದಲ್ಲಿ ಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀ ಪಾದಂಗಳವರ ಸಾನ್ನಿಧ್ಯದಲ್ಲಿ ತಮಿಳುನಾಡಿನ ಕುಂಭಕೋಣ ನಗರದ ಶ್ರೀ ರಾಯರ ಮಠದಲ್ಲಿ ವಿಜಯೇಂದ್ರ ದಾಸರ ಆರಾಧನಾ ಮಹೋತ್ಸವ ನಡೆಯಿತು. ಈ ವಿಜಯೇಂದ್ರ ದಾಸರ ಆರಾಧನಾ ಮಹೋತ್ಸವದಲ್ಲಿ ನಮ್ಮ ಕರ್ನಾಟಕದ ನೂರಾರು ಭಜನಾ ಮಂಡಳಿಗಳು ಭಾಗವಹಿಸಿದ್ವು. ದಿನಾಂಕ 24/6/2025ರಂದು ಬೆಳಿಗ್ಗೆ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಪಂಡಿತ್ ಹನುಮೇಶಾಚಾರ್ಯರು ಉಪನ್ಯಾಸ ನೀಡಿದ್ರು ಹಾಗೂ ಪಂಡಿತ್ ಡಾಕ್ಟರ್ ವಿಜಯೇಂದ್ರಾಚಾರ್ಯ ಜೋಶಿ ಅವರು ಕೂಡ ಉಪನ್ಯಾಸವನ್ನ ನೀಡಿದ್ರು. ಘಟಪ್ರಭೆಯ ಶ್ರೀ ಶಿವಪಾರ್ವತಿ ಭಜನಾ ಮಂಡಳಿಯ ಭಗಿನಿಯರು ಭಾಗವಹಿಸಿ ಭಜನಾ ಕಾರ್ಯಕ್ರಮವನ್ನ ಕೂಡ ನಡೆಸಿಕೊಟ್ರು. ಹುಬ್ಬಳ್ಳಿ, ಬಾದಾಮಿ ತಾಲೂಕಿನ ಕೆರೂರು, ಬೆಂಗಳೂರು, ಮೈಸೂರು ಮುಂತಾದ ಅನೇಕ ಭಜನಾ ಮಂಡಳಿಯ ತಾಯಂದಿರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
ಎಲ್ಲರಿಗೂ ಸಂದೇಶವನ್ನು ಕಳಿಸಿದ್ರು. ಏನಂದ್ರೆ, ತತ್ವಾಭಿಮಾನಿ ದೇವತೆಗಳು 32ನೇ ಕಕ್ಷದಿಂದ 1ನೇ ಕಕ್ಷ ಅಥವಾ 1ನೇ ಕಕ್ಷದಿಂದ 32ನೇ ಕಕ್ಷ. 1ನೇ ಕಕ್ಷ ಅಂದರೆ ನಾರಾಯಣ, ಲಕ್ಷ್ಮೀದೇವಿ, ವಾಯುದೇವರು, ಬ್ರಹ್ಮದೇವರು, ಭಾರತೀ ದೇವಿ, ಸರಸ್ವತಿ ದೇವಿ, ಈ ರೀತಿ 1ನೇ ಕಕ್ಷೆಯಿಂದ ಬಂತು. 32ರಿಂದ 32, 31, 30 ಹೀಗೆ ಹೋಗ್ಬೇಕು. ಮನುಷ್ಯರಾದರು, ಮಾನುಷೋತ್ತಮರು, ಮನುಷ್ಯರಾದರು, ಈ ರೀತಿ ಮೇಲ್ಗಡೆ ಹೋಗ್ಬೇಕು. ಈ ರೀತಿ ಯಾರು 1ರಿಂದ 32, 32ರಿಂದ 1 ಯಾರು ಕಂಠಪಾಠ ಮಾಡಿ ನಮಗೆ ಒಪ್ಪಿಸ್ತಾರೋ, ತತ್ವಾಭಿಮಾನಿ ದೇವತೆಗಳನ್ನು ಯಾರು ಕಂಠಪಾಠ ಮಾಡಿ ಒಪ್ಪಿಸ್ತಾರೋ ಅವರಿಗೆ ನಮ್ಮ ಪ್ರಾಜೆಕ್ಟ್ ಕಡೆಯಿಂದ ಸೂಕ್ತ ಬಹುಮಾನವನ್ನು ನಾವು ಕೊಡ್ತೀವಿ. ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ಕೊಡ್ತೀವಿ. ಅದನ್ನು ನಾವು 14 ಮತ್ತು 15 ಎಲ್ಲಿ ಆನೆ ಉತ್ಸವ ಕಾರ್ಯಕ್ರಮದಲ್ಲಿ ಅದನ್ನು ಎಲ್ಲರೂ ಕಾಂಪಿಟೇಷನ್ ಪ್ರೋಗ್ರಾಮ್ ಅಂತ ಹೇಳ್ತಾ ಇದ್ದೀವಿ. ಎಲ್ಲರೂ ಭಾಗವಹಿಸುವುದಿಲ್ಲ, ಯಾರು ಬಾಯ್ಪಾಠ ಬರ್ತದೆ ಅವರು ಅಲ್ಲಿ ಭಾಗವಹಿಸಬೇಕು. ಕೆಳಗಿಂದಲೂ ಹೇಳಬೇಕು, ಮೇಲಿಂದಲೂ ಹೇಳಬೇಕು, ಎಲ್ಲಿ ಕೇಳಿದ್ರು ಹೇಳಬೇಕು. ಆಗ ಉದಾಹರಣೆ ಹೇಳ್ತೀನಿ, 9ನೇ ಕಕ್ಷದಲ್ಲಿ ಯಾರು ಬರ್ತಾರೆ ಅಂತ ಕೇಳ್ತೀನಿ ನಾನು. ಆ ರೀತಿಯೂ ಕೇಳ್ತೀನಿ. 1ರಿಂದ 32 ಕೇಳ್ತೀನಿ, 32ರಿಂದ 1 ಕೇಳ್ತೀನಿ, ಮಧ್ಯದಲ್ಲಿಯೂ ಕೇಳ್ತೀನಿ, ಮತ್ತೆ ಅವರು ಯಾವ ಕಕ್ಷದಲ್ಲಿದ್ದಾರೆ ಎಂಬುದನ್ನು ಕೇಳ್ತೀನಿ. ಉದಾಹರಣೆಗೆ 9ನೇ ಕಕ್ಷದಲ್ಲಿ ಯಾರಿದ್ದಾರೆ? ಅಮ್ಮ, ಅಹಂಕಾರಿಕ ಪ್ರಾಣದೇವರು ಇದ್ದಾರೆ. ಇದನ್ನು ತೆಗೆದು ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಇನ್ನು ತೋರಿಸ್ತೀನಿ.
ಇಲ್ಲಿ 9ನೇ ಕಕ್ಷ ಅಂದ್ರೆ ಅಹಂಕಾರದ ಪ್ರಾಣದೇವರು ಒಬ್ಬರೇ ಇರ್ತಾರೆ. ಆ ಕಕ್ಷದಲ್ಲಿ ಒಬ್ಬರೇ ದೇವತೆಗಳಿರ್ತಾರೆ, ಮತ್ತೆ ಬೇರೆ ಯಾವ ದೇವತೆಗಳು ಇಲ್ಲ. ಅದೇ 10ನೇ ಕಕ್ಷಕ್ಕೆ ಬಂದ್ರೆ ಇಷ್ಟು ಜನ ಇದ್ದಾರೆ. ಶಶಿದೇವಿ ಇದ್ದಾರೆ, ಇಂದ್ರನ ಹೆಂಡತಿ ಶಶಿದೇವಿ ಇದ್ದಾರೆ, ರತಿದೇವಿ ಇದ್ದಾರೆ, ಸ್ವಯಂಭುವ ಇದ್ದಾರೆ, ದಕ್ಷ ಪ್ರಜೇಶ್ವರ ಬೃಹಸ್ಪತಿ ಆಚಾರ್ಯ, ದೇವತೆಗಳಿಗೆ ಗುರುವಾಗಿರ್ತಕ್ಕಂಥ ಬೃಹಸ್ಪತಿಗಳು 10ನೇ ಕಕ್ಷದಲ್ಲಿದ್ದಾರೆ. ಕಾಮಪುತ್ರ ಹನುಮಂತನ ಪುತ್ರ ಅನಿರುದ್ಧ 10ನೇ ಕಕ್ಷದಲ್ಲಿದ್ದಾರೆ. ಇಷ್ಟು ಜನ 10ನೇ ಕಕ್ಷದಲ್ಲಿದ್ದಾರೆ. ಅವರು
ಮಂತ್ರಾಲಯದ ಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರು ತಮಿಳುನಾಡಿನ ಕುಂಭಕೋಣದ ಕಾವೇರಿ ನದಿಯಲ್ಲಿ ಸ್ನಾನ ಸಂಧ್ಯಾ ವಂದನೆ ಪೂಜಾ ಕಾರ್ಯಕ್ರಮವನ್ನು ಲೋಕಾಭಿಮುಖವಾಗಿ ಆಚರಿಸಿ ಭಕ್ತರಿಗೆ ಪವಿತ್ರ ಕಾವೇರಿ ನದಿಯ ತೀರ್ಥವನ್ನು ಪ್ರೋಕ್ಷಣೆ ಮಾಡುವುದರ ಮೂಲಕ ಪರಿಶುದ್ಧ ಮಾಡಿದ್ರು. ನೂರಾರು ಜನ ಭಕ್ತರು ಹಾಗೂ ಭಜನಾ ಮಂಡಳಿಯ ಸದಸ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
ಶ್ರೀಮದ್ ಪರಮಹಂಸ ಪರಿವ್ರಾಜಕಾಚಾರ್ಯ ವರವಾಕ್ಯ ಪ್ರಮಾಣ ಪಾರಾವಾರ ಪಾರೀಣ ಸರ್ವತಂತ್ರ ಸ್ವತಂತ್ರ ಶ್ರೀಮದ್ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯ
ಮಂತ್ರಾಲಯದ ಶ್ರೀಗಳಿಂದ ಕುಂಭಕೋಣದ ಚಕ್ರಪಾಣಿ ದೇವರಿಗೆ ಬಂಗಾರದ ಕಿರೀಟವನ್ನು ಸಮರ್ಪಣೆ ಮಾಡಲಾಯಿತು.
ಮಹಾರಾಜಕ ಶ್ರೀ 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 ತೀರ್ಥ ಕರಕಮಲ ಸಂಜಾತ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದೈಃ ಚಕ್ರಪಾಣಿ ಸ್ವಾಮಿ ಚರಣಾರವಿಂದಯೋಃ ಸಮರ್ಪಿತ ಮಠೀಯ ಶಿಷ್ಯ ದ್ವಾರ ಶ್ರೀಧರ್ನಾಮಧೇಯಸ್ಯ ಅಸ್ಯ ಯಜಮಾನ ಸಹಕುಟುಂಬಸ್ಯ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಚಿಂತಿತ ಮನೋವಿಟ್ಟ ಸಿದ್ಧ್ಯರ್ಥಂ ಆಗತಾನಾಂ ಗುರುವರ್ಯಾಣಾಂ ಅಮೃತಹಸ್ತೇನ ಸ್ವರ್ಣ ಕಿರೀಟ ಸಮರ್ಪಣಾಖ್ಯಂ ಗುರುಣಾಂ ಗುರುನಾಂ ಆಚರಿಷ್ಯೆ.
ಗುರುದ್ವಾರ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ.